ನಮಸ್ಕಾರ ವೀಕ್ಷಕರೇ, ನಾನು ದೇವರಾಜ ರೆಡ್ಡಿ, ಜಲತಜ್ಞ, ಚಿತ್ರದುರ್ಗದ Georainwaterboard ಸಂಸ್ಥೆಯ ಮುಖ್ಯಸ್ಥ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ನೀವು ತೋಟ ಎಲ್ಲಿ ಮಾಡಿರೋದು?
ನಾವು ಕನಕಪುರ ಆರವಳ್ಳಿ ಹತ್ರ ಮಾಡಿರೋದು.
ಅರವಳ್ಳಿ.
ಹೌದು.
ಓಕೆ. ಹ್ಮ್
ಅಲ್ಲಿ ನಮ್ಮದು ಹಳ್ಳಿಕಾರು, ಒಂಗೋಲು, ಪುಂಗನೂರು ಎಲ್ಲ ಹಸುಗಳಿದ್ದಾವೆ.
ಹ್ಮ್ ಹ್ಮ್
ಇದು ಪುಂಗನೂರು ಹಸು ನಾವು ಕೊಡಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೀವಿ, ಬುಲ್ಲು.
ಓಕೆ.
ಆನಂದಪುರ ಇದು ಪುಂಗನೂರು ಊರಿಂದನೇ ನಾವು ತೊಗೊಂಬಂದಿರೋದು.
ಚಿತ್ತೂರು ಹತ್ರ ಪುಂಗನೂರು,
ಹೌದೌದು, ಚಿತ್ತೂರು ಹತ್ರ ಪುಂಗನೂರು.
ಆಂಧ್ರ ಪ್ರದೇಶದಲ್ಲಿ ಚಿತ್ತೂರನ್ನ ಒಂದು ಜಿಲ್ಲಾ ಒಳಗೆ ಪುಂಗನೂರು ಅನ್ನೋದು ಒಂದು ಸ್ಥಳ.
ಹೌದು ಹೌದು
ಆ ಒಂದು ಪುಂಗನೂರಿಗೆ ಹೋಗಿದ್ರಿ ನೀವು ಹಸು ತರ್ಬೇಕಂತ, ಹಸು ಮತ್ತೆ
ಹೌದೌದು ಹೌದು. ಹಸುನೂ ಇದೆ ನಮ್ಮ ಹತ್ರ, ಬುಲ್ಲು ಇದೆ.
ಹುಲ್ಲು.
ಅಲ್ಲಿಂದನೇ ನಾವು ತಂದಿರೋದು.
ಹಸು ತಂದು ಎಷ್ಟು ಸಮಯ ಆಯ್ತು?
ಅದು ನಾವು ಹಸು ತೊಗೊಂಬಂದು 2 ಇಯರ್ಸ್ ಆಗಿದೆ ಸರ್.
2 ವರ್ಷ ಆಯ್ತಾ?
ಹಾಂ, 2 ವರ್ಷ ಆಗಿದೆ.
ಓಕೆ.
ಇದು ಬುಲ್ಲು ಅಷ್ಟೇ, 1 ಇಯರ್ ಆಗಿದೆ ನಮ್ಮ ಹತ್ರ ಬಂದಿದ್ದು.
ಹ್ಮ್.
ಅದು
ಓಕೆ ಮೇಡಮ್, ನೀವು ಇದು ಬುಲ್ ತಂದ್ರಲ್ಲ, ಅಲ್ಲಿ ಎಲ್ಲಿ ಯಾರ ಕಡೆಯಿಂದ ತಗೊಂಡ್ರಿ?
ಹಾಂ ಸರ್.
ಆ ಪ್ಲೇಸ್ ಯಾವುದು?
ಅದು
ಅವ್ರದ್ದೆಲ್ಲ ತುಂಬಾ ಹಸುಗಳು ಸಾಕಿದ್ದಾರೆ ಅಂತ ಹೇಳ್ತಾ ಇದ್ರಿ.
ಹೌದೌದು, ತುಂಬ ಹಸುಗಳಿದೆ ಸರ್. ಅವ್ರ ಹೆಸರು ರಾಜೇಶ್ ಅಂತ.
ರಾಜೇಶ್ ಅಂತ.
ಹೌದು, ಪುಂಗನೂರು ಅವರು ಅವ್ರ ಮನೆಗೆ ಅಂತ ಅವ್ರು ಸಾಕೊಂಡಿರೋದು. ಅವ್ರ ಹತ್ರ ಏನಿಲ್ಲ ಒಂದು 50-60 ಏನೋ ಇದೆ ಅವ್ರ ಹತ್ರ ಹಸುಗಳು.
ಓಕೆ. ಪುಂಗನೂರು ಹಸುಗಳಿದೆ.
ಹೌದು, ಪುಂಗನೂರು ಒಂಗೋಲು ಇದೆ, ಎಲ್ಲನೂ ಇದೆ ಅವ್ರ ಹತ್ರ.
ಓಕೆ. ಹ್ಮ್ ಹ್ಮ್.
ಅವ್ರ ಹತ್ರನೇ ನಾವು ತಗೊಂಡಿದ್ದು.
ಓಕೆ
ಈಗ ನಾವು ಕೊಡಬೇಕು ಅಂತ ನಾವು ನೋಡ್ತಾ ಇದೀವಿ ನಾವು ಫಾರ್ಮ್ ಹೌಸಿಂದ.
ಓಕೆ.
ಯಾರಾದರೂ.
ಮೇಡಮ್, ಈಗ ಇದು ನೀವು ಇದು ಬುಲ್ ತಂದು 2 ವರ್ಷ ಆಗಿದೆ ಅಲ್ವಾ?
ಇಲ್ಲ, ಇಲ್ಲಿಗೆ ಬಂದು 1 ವರ್ಷ ಆಗಿದೆ ಸರ್. ಹಸುಗಳು ತಗೊಂಡು ನನಗೆ 2 ವರ್ಷ ಆಗಿದೆ.
1 ವರ್ಷ ಆಯ್ತು.
ಈ ಬುಲ್ ಬಂದು 1 ವರ್ಷ ಆಗಿದೆ ನಮ್ಮ ಹತ್ರ.
Okay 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 okay. Madam, ಇದು ನಿಮ್ದು ಟೋಟಲ್ ಎಷ್ಟು ಎಕರೆ ಜಾಗ ಇದು?
ನಮ್ಮದು ಟೋಟಲ್ 5 ಏಕರ್ಸ್ ಇದೆ ಸರ್.
ಓಕೆ. ಏನ್ ಬೆಳೆ ಬೆಳೀತಾ ಇದ್ರಿ ಮೇಡಮ್ ಅಲ್ಲಿ?
ಅಡಿಕೆ ಮತ್ತು ಭತ್ತ ಅದು ಬೆಳೀತಾ ಇದ್ದೀವಿ ಸರ್.
ಹ್ಮ್ ಹ್ಮ್. ಓಕೆ ಮೇಡಮ್, ಈಗ ಹಸುಗಳು ಈಗ ತಂದಿದ್ದೀರಲ್ಲ, ಪುಂಗನೂರು ಹಸು ಅಂದ್ರೆ ತುಂಬಾ ಸೆನ್ಸಿಟಿವ್ ಅದು. ಓಕೆ.
ಹೌದು.
ಇದಕ್ಕೆ ಆಹಾರ ಊಟದ ಇದಕ್ಕೆ ವ್ಯವಸ್ಥೆ ಏನು? ಹುಲ್ಲು ಬೆಳೆಸಿದ್ದೀರಾ ಏನಾದ್ರು?
ಹಾಂ ಸರ್, ಅದೇ ಸೇಮ್ ನಾವು ನಾಟಿ ಹಸು ನಮ್ಮ ಇದ್ರಲ್ಲಿ ಹೆಂಗೆ ನಾವು ಮಾಡ್ತೀವೋ ಅದೇ ಥರ. ಆದರೆ ಎಲ್ಲರೂ ಹೇಳ್ತಾರೆ ಪುಂಗನೂರು ಸಾಫ್ಟ್ ಇದೆ ಅಂತ.
ಹ್ಮ್
ಸಾಫ್ಟ್ ಅನ್ನೋದೇನಿಲ್ಲ ಸರ್, ಸೇಮ್ ನ್ಯಾಚುರಲ್ಲಾಗಿ ಅದು ಹೆಂಗೆ ನಮ್ಮದು ಇದೆಲ್ಲ ಹೆಂಗಿದೆಯೋ ಹಂಗೆ.
ಹ್ಮ್
ಒಬ್ರೊಬ್ರು ಹೇಳ್ತಾರೆ ನ್ಯಾಚುರಲ್ ಅಂತ. ಯಾವ ಹಸುನೂ ನ್ಯಾಚುರಲ್ ಸಾಫ್ಟು ಅಂತ ಏನಿಲ್ಲ, ಎಲ್ಲ ರ್ಯಾಶೇ ಇರುತ್ತೆ.
ಹ್ಮ್ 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 ಹ್ಮ್.
ನಾವು ಅದನ್ನು ಹೆಂಗೆ ನಾವು ಅದನ್ನು ಬೆಳೆಸ್ತೀವೋ ಆ ಥರ ಅದು ಬರುತ್ತೆ ಸರ್. ಸಾಫ್ಟ್ ಏನಿಲ್ಲ ಅದು ಪುಂಗನೂರು.
ಹೌದು ಹೌದು. ಹ್ಮ್ ಹ್ಮ್
ಆದರೆ ಅದು ಸಾಫ್ಟ್ ಅನ್ನೋ ಥರ ಇವಾಗ ಹೇಳ್ತಾರೆ ಇದು ತುಂಬ ಸಾಫ್ಟ್ ಇದೆ, ಇಲ್ಲ ಇಲ್ಲ ಅದು ಸುಳ್ಳು. ನಾವು ಹೆಂಗೆ ಸಾಕ್ತೀವೋ ಅದ್ರ ಮೇಲೆ ಅದು <laughs> ಡಿಪೆಂಡ್ ಆಗುತ್ತೆ ಸರ್.
ಓಕೆ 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 ಮೇಡಮ್, ಈಗ ಇದು ತಂದಾದ್ಮೇಲೆ ಇದು ನೋಡ್ಕೊಳ್ಳೋಕೆ ಮೇಂಟೆನೆನ್ಸ್ ಮಾಡಕ್ಕೆ ಒಬ್ರು ಇಟ್ಕೊಂಡಿದ್ರಲ್ಲ, ಫ್ಯಾಮಿಲಿ ಇದ್ರ ನೋಡ್ಕೊಳ್ಳೋಕೆಲ್ಲ?
ಹಾಂ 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 ಹೌದೌದು, ಫ್ಯಾಮಿಲಿ ಇಟ್ಟಿದ್ದೀನಿ ಸರ್ ನಾನು. ಆ ಹಸುಗಳಿಗೆ ಅಂತಲೇ ನಾನು 3-4 ಜನ ಇಟ್ಟಿದ್ದೀನಿ ಕೆಲಸದವ್ರಿಗೆ.
ಓಕೆ ಓಕೆ
ಆದರೆ ಅದು ಪುಂಗನೂರು ಪ್ಯೂರ್ ಇದೆ ನಮ್ದಿದು.
ಹ್ಮ್
ಅದ್ರದ್ದು ಪಾದ ಆಗಲಿ, ಅದ್ರದ್ದು ಬಾಲ ಆದರೂ ಆಗಲಿ, ಅದು ಫೇಸ್ ಇದರಲ್ಲೇ ಗೊತ್ತಾಗೋಗುತ್ತೆ ಇದು ಪುಂಗನೂರು ಅಂತ. ಒಬ್ರೊಬ್ರು ಏನು ಮಾಡ್ತಾರೆ, ಪುಂಗ್ನೂರ್ದು ಇದು ಬುಲ್ ಅಂತ ಹೇಳ್ತಾರೆ, ಕರು ಅಂತ ಹೇಳ್ತಾರೆ. ಅದೆಲ್ಲ ಸುಳ್ಳು. ಒಂದೊಂದು ಒಂಗೋಲಿಂದನೂ ಕ್ರಾಸ್ ಆಗಿರುತ್ತೆ. ಸೊ ಅದು ಒಂಗೋಲ್ ಕ್ರಾಸ್ ಆಗಿರೋದು ನಿಮ್ಗೆ ರೇಟು ಅಷ್ಟೇ ತುಂಬ ಕಮ್ಮಿ ಇರುತ್ತೆ. ಆದರೆ ಅವ್ರು ಇಲ್ಲಿ ಮಾರೋದು ಬೇರೆ ರೇಟಿಗೆ, ನಮ್ಗೆ ಗೊತ್ತಿಲ್ಲ ಅಂದವ್ರಿಗೆ ಬೇರೆ ರೇಟ್ ಹೇಳ್ತಾರೆ. ಒಂದಿಷ್ಟು 1 ಲಕ್ಷ 2 ಲಕ್ಷ ಆ ಥರ ಹೇಳ್ತಾರೆ. ಒಂಗೋಲಲ್ಲಿ ಅವ್ರು ಸೆಮೆನ್ ಹಾಕ್ಸಿ ಮಾಡಿಕೊಡ್ತಾರೆ ಸರ್.
ಮೇಡಮ್, ಈಗ ನನ್ನ ಫಸ್ಟ್ ಕ್ವಶನ್ ಏನ್ ಗೊತ್ತಾ, ನನ್ಗೆ ಹಸುಗಳ ಬಗ್ಗೆ ಮಾಹಿತಿ ಇಲ್ಲ ಅನ್ಕೊಂಡಿರ್ತೀನಿ.
ಹಾಂ ಹಾಂ
ಓಕೆ, ನಿಮ್ಗೆ ಕೇಳ್ತೀನಿ, ಪುಂಗನೂರು ಹಸು ಅನ್ಲಿಕ್ಕೆ ಈ ಹಸುಗಳಲ್ಲಿ ಏನು ಗಮನಿಸ್ಬೇಕು ನಾವು?
ಹಾಂ ಗಮನಿಸ್ಬೇಕಂದ್ರೆ ಅದ್ರದ್ದು ಬಾಲ ಸರ್ ನೆಲಕ್ಕೆ ಟಚ್ ಆಗುತ್ತೆ, ಅದ್ರ ನಡೆಯೋದು ಅಷ್ಟೇನೆ.
ಪುಂಗನೂರು ಹಸು ಮಾತ್ರ, ಪುಂಗನೂರು ಹಸುದು ಬಾಲ ಪೂರ್ತಿ ಭೂಮಿ ನೆಲಕ್ಕೆ ಟಚ್ ಆಗುತ್ತೆ.
ಹಾಂ ನೆಲಕ್ಕೆ ಟಚ್ ಆಗುತ್ತೆ. ಅದ್ರ ಕಾಲು ಪಾದಗಳು ಅಷ್ಟೇ ಸರ್, ಒಂಥರ ವಿ ಶೇಪ್ ಥರ ಇರುತ್ತೆ ಅದ್ರದ್ದು ಪಾದಗಳು, ನೀವು ನೋಡ್ಬೋದು.
ಓಕೆ
ಆಮೇಲೆ ಪುಂಗ್ನೂರಲ್ಲಿ ಇವಾಗ ವೈಟ್ ಬರುತ್ತೆ ನೋಡಿ, ಫುಲ್ ವೈಟ್ ಇರುತ್ತಲ್ಲ, ಅದ್ರ ಬೆನ್ನ ಮೇಲೆ ಒಂದು ಸ್ವಲ್ಪ ಒಂಚೂರು ಭುಜದ ಮೇಲೆ ಒಂಚೂರು ಸ್ವಲ್ಪ ಬ್ಲ್ಯಾಕಿಶ್ ಥರ ಬರುತ್ತೆ, ಗ್ರೇ ಥರ ಎಲ್ಲ ಅದೆಲ್ಲ ಪುಂಗ್ನೂರೇ ಸರ್.
ಓಕೆ
ಅದು ಫೇಸ್ ಕ್ವಾಲಿಟಿ ಎಲ್ಲ ನೀವು ನೋಡ್ಬೋದು. ಅದ್ರ ಕೊಂಬು ಮತ್ತೆ ಅದರದ್ದು ಬಾಲ ಮಾತ್ರ ಅದು ನೆಲಕ್ಕೆ ಟಚ್ ಆಗಬೇಕು ಸರ್ ಅದು.
ಹ್ಮ್
ನಮ್ಮದು ಎಲ್ಲ ಅದೇ ಥರ ಇದೆ, ನೀವು ನೋಡ್ಬೋದು ಬೇಕಾದ್ರೆ.
ಹ್ಮ್
ನನ್ನ ಹತ್ರ ಹಸುಗಳು ಇದೆ ಸೇಮ್, ಆ ಹಸುಗಳಿಗೂ ಅಷ್ಟೇನೆ ನೆಲಕ್ಕೆ ಟಚ್ ಆಗುತ್ತೆ.
ಹ್ಮ್
ಕರುಗಳಿಗೆ ಇನ್ನೊಂದು ಸ್ವಲ್ಪ ಇದು ಟೈಮ್ ತಗೊಳತ್ತೆ, ಆದರೆ ಮಾತ್ರ ಬಾಲ ನೆಲಕ್ಕೆ ಟಚ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಾವು ಗುರುತಿಸ್ಬೋದು ಸರ್ ಇದು ಪುಂಗನೂರು ಅಂತ.
ಹ್ಮ್ ಹ್ಮ್ ಓಕೆ ಮೇಡಮ್, ಈಗ ಇನ್ನೊಂದು ಪ್ರಶ್ನೆ ಏನಂದ್ರೆ, ಈಗ ಇದು ಪ್ರಾಯ ಎಷ್ಟು ಆಗಿದೆ ಈಗ ನಿಮ್ಮ ಬುಲ್ದು?
ಅದು 4 ಆಗಿದೆ ಸರ್ ಇದು.
4 ವರ್ಷ ಆಗಿದೆ.
ಹೌದು, 4 ವರ್ಷ. ಆದರೆ ಅವ್ರು ಅಲ್ಲಿ ನಮ್ಗೆ ಕೊಟ್ಟಾಗ 4 ವರ್ಷ, ಇಲ್ಲಿಗೆ ಬಂದು ಇವಾಗ ಒಂದು 5 ವರ್ಷ ಆಗಿದೆ ಸರ್.
5 ವರ್ಷ ಆಗಿದೆ. ಈಗ ಇದು ಇದಕ್ಕೆಲ್ಲ ಈಗ ಬಳಸ್ಕೋಬೋದಲ್ವಾ?
ಹಾಂ ಹೌದು.
ಈಗ ತಗೊಂಡಂತ
ಹಾಂ ಹೌದೌದು, ತಗೊಂಡು ಬಳಸ್ಕೊ. ಹಾಂ ಹೌದು ಸರ್.
ಬಳಸ್ಕೋಬೋದು ಬಳಸ್ಕೋಬೋದು.
ಹಾಂ ಹೌದೌದು.
ಓಕೆ ಮೇಡಮ್, ಈಗ ನೀವು ಈ ವಿಡಿಯೋ ನಮ್ಮ ಚಾನಲ್ ಬಹಳಷ್ಟು ಜನ ವಿಡಿಯೋ ನೋಡ್ತಾ ಇರ್ತಾರೆ.
ಹಾಂ ಹಾಂ
ನೀವು ಪುಂಗನೂರು ಹಸುಗಳು ಸಿಗೋದ್ರ ಬಗ್ಗೆ ಎಲ್ಲಿ ಸಿಗುತ್ತೆ ಏನೋ ಅನ್ನೋದು ಇರ್ತದೆ. ಮತ್ತೆ ಬುಲ್ ಅಂತೂ ತುಂಬಾ ತರೋರು ಕಡಿಮೆ, ಯಾಕಂದ್ರೆ ಹಸುಗಳು ತರ್ಬೋದು, ಬುಲ್ಲಿಗೆ ಮತ್ತೆ ದುಡ್ಡು ಹಾಕ್ಲಿಕ್ಕೆ ಕಷ್ಟ ಅಲ್ವಾ?
ಹಾಂ ಹೌದು. ಹ್ಞೂ ಹ್ಞೂ ಹೌದೌದು.
ಓಕೆ, ಇದನ್ನ ತಗೊಂಡವರು ಅವ್ರು ಅದು ಮೇಡಮ್ ಹೇಳಿ.
ಅದಕ್ಕೆ ಸೆಮೆನ್ಗೆನೆ. ಹ್ಞೂ ಇದು ಸೆಮೆನ್ಗೆನೆ ಸರ್, ಇದು ಕ್ರಾಸಿಂಗ್ ಬರ್ತಾರಲ್ಲ, ಅದು 5,000 ರುಪೀಸ್ ಚಾರ್ಜ್ ಮಾಡ್ತಾರೆ.
ಅಬ್ಬಾ ಅಬ್ಬಾ.
ಹಾಂ
ಹಂಗಾದ್ರೆ ಅವ್ರು ಕಮರ್ಷಿಯಲ್ ಆಗಿ ಬರೀ ಇದನ್ನ ಮಾಡ್ಕೊಂಡು ಅವ್ರ ಜೀವನ ಮಾಡ್ಬೋದಲ್ವಾ?
ಹೌದು, ನನಗೂ ಗೊತ್ತಿರಲಿಲ್ಲ. ಸೊ ನಾನು ಅದಕ್ಕಂತಾನೆ ನಾನು ತರಿಸಿದ್ದು.
ಅಲ್ಲಿ ಬೇಗೂರು ಆ ಕಡೆ ಎಲ್ಲ ಇದ್ದಾರೆ.
ಓಕೆ ಓಕೆ.
ಸೆಮೆನ್ ಅದು ಕ್ರಾಸಿಂಗಿಗೆ 5,000 rupees charge ಮಾಡ್ತಾರೆ.
ಹ್ಮ್ ಹ್ಮ್. ಎಲ್ಲಿ, ಆಂಧ್ರದಲ್ಲಿ?
ಆಂಧ್ರದಲ್ಲಲ್ಲ ಸರ್, ಇಲ್ಲೇ ಇಲ್ಲಿರೋರೇನೆ, ನಮ್ಮಲ್ಲೇನೆ 5,000 ರುಪೀಸ್ ಚಾರ್ಜ್ ಮಾಡ್ತಾರೆ.
ನಮ್ಮಲ್ಲೇ ನಮ್ಮಲ್ಲೇ. ಹ್ಮ್ ಹ್ಮ್ ಹ್ಮ್
ನಾನು ಸುಮಾರು ಕಡೆ ನೋಡಿದ್ವಿ, ನಮ್ಮ ಹಸುಗೆ ಅಂತಲೇ ನಾವು ನೋಡಿದ್ವಿ.
ಹ್ಮ್.
ಆಮೇಲೆ ಅದು ಸೆಮೆನ್ ಹಾಕ್ಸಿದ್ವಿ, ಅದು ಆಗಲಿಲ್ಲ.
ಓಕೆ.
ಸೊ ಅದಕ್ಕಂತಲೇ ನಾವು ಬುಲ್ ತರಿಸಿದ್ವಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅದನ್ನೇ ಇದು ಮಾಡ್ಕೊಂಡಿದ್ದಾರೆ ಇವಾಗ ಎಷ್ಟೊಂದು ಕಡೆ ಇದೆ. ಮಂಡ್ಯ ಕಡೆಲೂ ಒಂದು ಇಬ್ಬರು ಮೂರು ಜನ ಆ ಥರ ಎಲ್ಲ ಇದ್ದಾರೆ. ಆಮೇಲೆ ಗೊತ್ತಾಯಿತು 5,000 ರುಪೀಸ್ ಅದು. ಅದು ನನಗೇನೋ ಅದು ವರ್ತು ಅನಿಸಿಲ್ಲ.
ಅಲ್ಲ, ಅದೇ ಅಂದ್ರೆ ಈಗ ಯಾಕಂದ್ರೆ ಕೆಲವ್ರಿಗೆ ಇಂಥದೇ ಬ್ರೀಡ್ ಬೇಕು ಅನ್ನೋದೊಂದು ಇರುತ್ತಲ್ಲ ಮೇಡಮ್, ಅವ್ರಿಗೆ ಅದು 5,000 ರೂಪಾಯಿ ಏನೂ ಅಲ್ಲ.
ಹಾಂ,
ಯಾಕಂದ್ರೆ 3 ಲಕ್ಷ 2 ಲಕ್ಷ ಕೊಟ್ಟು ಹಸು ತರಂತಾರ ಅಂತವ್ರಿಗೆ ಅಲ್ವಾ, ಅಷ್ಟೆಲ್ಲ ದುಡ್ಡು ತರಂತವ್ರಿಗೆ.
ಹೌದೌದು, 5,000 ರುಪೀಸ್ ಚಾರ್ಜ್ ಮಾಡ್ತಾರೆ. ಹಾಂ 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 ಹಾಂ
ಮೇಡಮ್, ಈಗ ಇನ್ನೊಂದು ಕ್ವಶನ್, ಪುಂಗನೂರು ಹಸು ಅಂದ ತಕ್ಷಣ ಎಲ್ರೂ ಭಾವನೆ ಬಿಳಿ ಅಂತ ಅನ್ಕೊಂಡಿರ್ತೀವಿ.
ಹಾಂ ಹಾಂ ಹಾಂ.
ಓಕೆ, ಇದು ಹೇಗೆ?
ಇದು ಬಿಳಿ ಇಲ್ಲ ಸರ್, ಇದು ಬ್ಲ್ಯಾಕ್ ಇದೆ. ಅವರು ನಾವು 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 ವೈಟ್ ಕೇಳಿದ್ವಿ.
ಹ್ಮ್
ವೈಟಿಗಿಂತ ಇದು ಬ್ಲ್ಯಾಕ್ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ನೀವು ನೋಡಿದ್ರೆ ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್.
ನೀವು ನೋಡಿ ಬೇಕಾದರೆ. ವೈಟು ತೋರಿಸಿದ್ರು, ಅದು ಕ್ವಾಲಿಟಿನೇ ಒಂಥರ ಬೇರೆ ಥರ ಇದೆ, ಇದ್ರದ್ದು ಕ್ವಾಲಿಟಿನೇ ಬೇರೆ ಥರ ಇದೆ. ಇದರಲ್ಲೂ ಸರ್ 3.5 ಲಕ್ಷ 4 ಲಕ್ಷವರೆಗೂ ಬುಲ್ ಇದೆ.
ಓಕೆ ಓಕೆ.
ಅದ್ರದ್ದು ಬೇಕಾದ್ರೆ ನನ್ನ ಹತ್ರ ಫೋಟೋಸು ಇದೆ, ಬೇಕಾದ್ರೆ ನಾನು ನಿಮಗೆ ಶೇರ್ ಮಾಡ್ತೀನಿ.
ಹ್ಮ್ ಹ್ಮ್. ಓಕೆ ಓಕೆ.
ತುಂಬ ಚೆನ್ನಾಗಿದೆ.
ಬುಲ್ಗೆ 4,000 4 ಲಕ್ಷದವರೆಗಿದೆ.
ಹಾಂ ಹೌದೌದು, 4 ಲಕ್ಷವರೆಗೂ ಇದೆ. ಬುಲ್ಲಿಗೆ 4 ಲಕ್ಷವರೆಗೂ ಇದೆ.
ಹ್ಮ್
ಬೇಕಾದ್ರೆ ಅದನ್ನು ನಿಮಗೆ ಫೋಟೋಸ್ ನಾನು ಶೇರ್ ಮಾಡ್ತೀನಿ.
ಹ್ಮ್ ಹ್ಮ್. Okay madam.
ಅದು ಅವಾಗ ನಾವು ವೈಟ್ ಬಿಟ್ಟು ನಾವು ಈ ಕಲರ್ಗೆ ಚಾಯ್ಸ್ ಮಾಡಿದ್ವಿ.
ಹ್ಮ್ ಹ್ಮ್. ಮೇಡಮ್, ಈಗ ಇದಕ್ಕೆ ಮಾಮೂಲಿ ನಾವೇನು ನಮ್ಮ ಒಣಮೇವು, ಶೇಂಗದ ಇದು ಅದೆಲ್ಲ ಅದೇ ಥರದ ಇದು ಸಾಕಲ್ವಾ?
ಹಾಂ ಹಾಂ, ಅದೆಲ್ಲ ಹಾಕ್ಬೋದು ಸರ್. ಹಾಂ ಹೌದು, ಅದೇ ಜಾಸ್ತಿ ಇದು ಒಣ ಮೇವೇ ಕೇಳೋದು ಸರ್. ಹಸಿ ಮೇವು ಏನೋ ನಾವು ಹಾಕ್ತೀವಿ, ಒಣ ಮೇವು ಕೇಳುತ್ತೆ.
ಹ್ಮ್ ಹ್ಮ್
ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ, ಎಲ್ಲ ವೆದರ್ಗೂ ಅಡ್ಜಸ್ಟ್ ಆಗುತ್ತೆ. ಆಮೇಲೆ ಇದ್ರದ್ದು ಗೋಮೂತ್ರನೇ ನನ್ನ ಹತ್ರ ಅದರದ್ದೇ ಬೇಕು ಅಂತ ತಗೊಂಡು ಹೋಗೋರು ಇದ್ದಾರೆ ಸರ್ ನಮ್ಮ ಫಾರ್ಮ್ ಹೌಸಿಗೆ ಬಂದು.
ಹ್ಮ್. ಓಕೆ ಓಕೆ.
ಹಾಂ
ಪುಂಗನೂರು ಹಸುದ ಗೋಮೂತ್ರ ಅಂದ್ರೆ ತುಂಬಾ ಬೇಡಿಕೆ ಅಲ್ವಾ?
ಹಾಂ, ಗೋಮೂತ್ರ ಮತ್ತು ಅದ್ರ ಸಗಣಿ. ಆಮೇಲೆ ಹೊಸ ಮನೆ ಕಟ್ಸಿರೋರಿಗೆ ಇದ್ರದಿಂದನೇ ಹೋಗ್ತಾ ಇದೆ.
ಹ್ಮ್ ಹ್ಮ್.
ನಮ್ಮ ಹೊಸ ಮನೆ ಯಾರಾದರೂ ಗೃಹಪ್ರವೇಶ ಮಾಡಬೇಕು ಅಂದರೆ ಈ ಹಸುಗಳೇನೆ ಹೋಗ್ತಾ ಇದ್ದಾವೆ.
ಓಕೆ. ಹಾ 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 ಹಾ.
ಪುಂಗನೂರು ಹಸುಗಳೇ ಹೋಗ್ತಾ ಇದ್ದಾವೆ.
ಓಕೆ. ಹ್ಮ್ ಹ್ಮ್.
ಅದಕ್ಕೆ ಚೆನ್ನಾಗಿದೆ ಸರ್.
ಮೇಡಮ್, ಓಕೆ ಮೇಡಮ್, ಈಗ ನಮ್ಮ ವಿಡಿಯೋ ನೋಡಿದ್ಮೇಲೆ ಬಹಳಷ್ಟು ಜನ ಈಗ ಈ ಬುಲ್ಲು ಪುಂಗನೂರ್ದು ಬುಲ್ ಬೇಕು ಅಂತ ಕೇಳ್ತಕ್ಕಂಥವ್ರಿಗೆ ಫೋನ್ ನಂಬರ್ ಕೇಳ್ತಾರೆ ಮೇಡಮ್.
ಹಾಂ ಹಾಂ
ಮೇಡಮ್, ನಿಮ್ಮ ವಿಳಾಸ, ಫೋನ್ ನಂಬರ್ ಸ್ವಲ್ಪ ಹಂಚ್ಕೊಳ್ತೀರಾ?
ಹಾಂ ಹಾಂ, ನನ್ನ ವಿಳಾಸ ಕನಕಪುರ ಸರ್, ಕೃಷ್ಣಬಾಯಿ ದೊಡ್ಡಿ ಅಂತ.
ಹ್ಮ್
ನನ್ನ ಫೋನ್ ನಂಬರ್ 8747843143 sir.
ಹ್ಮ್ ಹ್ಮ್ ಹ್ಮ್. Madam, ಇನ್ನೊಮ್ಮೆ ರಿಪೀಟ್ ಮಾಡಿ.
ಹ್ಞೂ, 8747843143.
ಹ್ಮ್ ಹ್ಮ್ ಹ್ಮ್. ಮೇಡಮ್, ನಿಮ್ಮ ಗುಡ್ ನೇಮ್ ಹೇಳ್ಬಿಡಿ ಮೇಡಮ್ ಅದಕ್ಕೆ.
ರಾಧಾ ಅಂತ.
ರಾಧಾ ಅಂತ ಕನಕಪುರದಲ್ಲಿ ನಿಮ್ಮ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ
ಬಟ್ ಇವರು ಫೋನ್ ಮಾಡ್ಬೇಕಾದ್ರೆ ಮೇಡಮ್ ನಿಮ್ಗೆ ಟೈಮಿಂಗ್ಸ್ ಕೊಡ್ತಾರಾ?
ಹಾಂ.
ಯಾಕಂದ್ರೆ ನಮ್ಮ ವಿಡಿಯೋ ನೋಡಿದ್ಮೇಲೆ ಎಂತೆಂಥ ಟೈಮ್ ಮಾಡ್ತಿರ್ತಾರೆ, ಹಾಗಾಗಿ ಈವ್ನಿಂಗ್
ಹ್ಞೂ. ಇಲ್ಲ ಸರ್, ಸಂಜೆ ಮೇಲೆ ನಾನು ಇರಲ್ಲ, ಮಾರ್ನಿಂಗ್ ಅವ್ರು ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು.
ಡೇನಲ್ಲಿ ಅಷ್ಟೇ ಕಾಲ್ ಮಾಡ್ಬೋದು.
ಹಾಂ ಹೌದೌದು.
ಓಕೆ ಸರಿ ಮೇಡಮ್, ಈಗ ನಿಮಗೆ ಧನ್ಯವಾದಗಳು ಮೇಡಮ್.
ಹಾಂ, ಓಕೆ. ಹಾಂ. ಹಾಂ.
ಪುಂಗನೂರು ಹಸು ಸಾಕಿ ಒಂದೊಳ್ಳೆ ನೀವು ರೈತ ಮಹಿಳೆ ಅನ್ನೋಷ್ಟು ಮಟ್ಟಿಗೆ ಚೆನ್ನಾಗಿ ಇದು ಮಾಡಿದ್ದೀರಾ.
ಹಾಂ. ಹಾಂ, ಸರಿ.
ನಿಮ್ಗೆ ಅನಿವಾರ್ಯ ಕಾರಣಗಳಿಂದ ಈ ಹಸುವನ್ನ ಕೊಡ್ಬೇಕಂತ ಇದ್ದೀರಲ್ವಾ?
Thanks. ಹಾಂ, ಕೊಡಬೇಕು ಅಂತ ಇದ್ದೀವಿ.
ಅದ್ರಲ್ಲಿ ನಿಮ್ಗೆ ಕೊಡ್ಬೇಕಂತ ಏನಿಲ್ಲ. ಓಕೆ.
ಹಾಂ, ಹೌದು.